ನಾವು ಭಾರತೀಯ ಚಕ್ರವರ್ತಿಗಳನ್ನು ಹೇಗೆ ಪರಿಚಯ ಮಾಡಿಕೊಟ್ವಿ? ನಾವು ಭಾರತೀಯ ಋಷಿಗಳನ್ನು ರಾಜರ್ಷಿಗಳು ಅಂತ ಒಂದು ವಾಕ್ಯದಲ್ಲಿ ಬರೆದ್ಬಿಟ್ವಿ. ಆದರೆ ನೋಡಿ ಇತಿಹಾಸಕಾರರು ಹೇಗೆ ಬರೀತಾರೆ. ಇತಿಹಾಸಜ್ಞ SN Sen ತನ್ನ ಪುಸ್ತಕ the military system of Marathas ಈ ಪುಸ್ತಕದಲ್ಲಿ ಬರೀತಾನೆ, ಭಾರತದಲ್ಲಿ ಧಾರ್ಮಿಕ ಅಸಹನೆ ತುಂಬ ಅಪರೂಪ. ಬಹಳಷ್ಟು ಚಲನಚಿತ್ರ ನಟರು ಈ ವಿಷಯದಲ್ಲಿ ಭಾರತದಲ್ಲಿ ಅಸಹನೆ ಇದೆ ಅಂತ ಹೇಳ್ತಾರೆ. ಅವ್ರು ಹೊರಗಡೆ ಹೋಗೋದಕ್ಕೇನು ತೊಂದರೆ ಇಲ್ವಲ್ಲ? ಈ ದೇಶ ಇಷ್ಟ ಇಲ್ಲದಿದ್ರೆ ಹೋಗ್ಬೋದಲ್ಲ, ಹೊರಗಡೆ ಹೋಗಿ ಎಲ್ಲ ಸಂತೋಷ ಆಗಿರ್ಬೋದಲ್ಲ. Man is a social animal. ಇಲ್ಲಿಲ್ಲ ಅಂತ ಪಾಪ ಯಾಕೆ ಅವ್ರು ನರಳಬೇಕು? ಇದು ಅಂತರಂಗದ ಮಾತು. ಶಿವಾಜಿ ಮಹಾರಾಜ ಕಲ್ಪಿಸಿಕೊಂಡಂತಹ ಹಿಂದೂ ಸಾಮ್ರಾಜ್ಯ ಮತ್ತು ಧಾರ್ಮಿಕ ಹಿಂಸೆ ಎರಡೂ ಒಂದೇ ಅಲ್ಲ. ಆತ ತನ್ನ ಸೈನ್ಯಕ್ಕೆ ಬಿಜಾಪುರವನ್ನು ಬಿಟ್ಟು ಬಂದ 700 ಮುಸ್ಲಿಂ ಪಠಾಣರನ್ನ ಪ್ರೀತಿಯಿಂದ ಸೇರಿಸಿಕೊಂಡ. ಶಿವಾಜಿಯ ನೌಕಾಪಡೆಗಳಲ್ಲಿ ಮೂವರು ಪ್ರಮುಖರು ಮುಸಲ್ಮಾನರೇ ಆಗಿದ್ದರು. ಶಿವಾಜಿ ಹಿಂದೂ ಸಂತರಾದ ತುಕಾರಾಮ್ ಮತ್ತು ರಾಮದಾಸರನ್ನು ಎಷ್ಟು ಗೌರವದಿಂದ ಕಂಡನೋ, ಮುಸ್ಲಿಂ ಸಂತ ಶೇಖ್ ಅಹಮದರನ್ನೂ ಕೂಡ ಅಷ್ಟೇ ಗೌರವದಿಂದ ಕಂಡ. ಮಹಮದೀಯರ ಸಂತರ ಪೂಜಾ ಸ್ಥಳಗಳನ್ನು ಆತ ಬೆಳಗಿದ, ನೈವೇದ್ಯಕ್ಕೆ ವ್ಯವಸ್ಥೆ ಮಾಡಿ ಇನಾಮುಗಳನ್ನು ದೊರಕಿಸಿಕೊಟ್ಟ. ಬದುಕಿನುದ್ದಕ್ಕೂ ಶಿವಾಜಿ ಮುಸಲ್ಮಾನರ ಪವಿತ್ರ ಗ್ರಂಥಗಳನ್ನು ಗೌರವಿಸುತ್ತಾ ಸಾಗಿದ. ಈಗ ಶಿವಾಜಿ ಬಗ್ಗೆ ಮುಕ್ತವಾಗಿ ಮಾತನಾಡೋದಕ್ಕೆ ಇಂಡಿಪೆಂಡೆಂಟ್ ಇಂಡಿಯಾದ ಶಾಲಾ ಕಾಲೇಜುಗಳಲ್ಲಿ ಅವಕಾಶ ಇದೆಯಾ? ಈ ಶಿವಾಜಿ ಇವತ್ತು ಯಾವ ರೀತಿ ಚಿತ್ರಿತರಾಗಿದ್ದಾರೆ? ಇದನ್ನು ಬರೆದದ್ದು ಇತಿಹಾಸಕಾರರು. ನಮ್ಮ ಇತಿಹಾಸಕಾರರು ಪ್ರೀ ಇಂಡಿಪೆಂಡೆಂಟ್ ಡೇಸ್ನಲ್ಲಿ ಹಲವಾರು ವಿಚಾರಗಳನ್ನು ದಾಖಲಿಸಿದರು. ಇದು ನಮ್ಮ ಮಕ್ಕಳಿಗೆ ಗೊತ್ತೇ ಇಲ್ಲ. ಶಿವಾಜಿಯನ್ನು ಕುರಿತು ಅತ್ಯಂತ ನಿಂದಾತ್ಮಕವಾದ ವಿಶೇಷಗಳನ್ನು ಬಳಸಿಕೊಂಡು ಆನಂದ ಪಡ್ತಾ ಇದ್ದಂತಹ ಖಫಿ ಖಾನ್ ಅಂತ ಒಂದು ಹೆಸರು, ಆತನ ಅಭಿಪ್ರಾಯವನ್ನ ಇಲಿಯಟ್ ಅಂಡ್ ಡ್ಯಾನ್ಸನ್ ಅವರು ಹಿಸ್ಟ್ರಿ ಆಫ್ ಇಂಡಿಯಾ ಅನ್ನೋ ಪುಸ್ತಕದ ಎರಡನೇ ಸಂಪುಟದ 254ನೇ ಪುಟದಲ್ಲಿ ದಾಖಲಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬರೀತಾರೆ ಅವರು. ತನ್ನ ಅನುಯಾಯಿಗಳು ಲೂಟಿ ಹೊಡೆಯುವಾಗ ಶಿವಾಜಿ ನಿಯಮವೊಂದನ್ನು ಮಾಡಿದ್ದ. ಅವರು ಮಸೀದಿಯಾಗಲಿ ಪವಿತ್ರ ಗ್ರಂಥವಾಗಲಿ ಯಾವುದೇ ಸ್ತ್ರೀಯರಿಗಾಗಲಿ ಅಪಾಯ ಉಂಟು ಮಾಡಬಾರದು. ತನ್ನ ಕೈಗೆ ಸಿಕ್ತ ಪವಿತ್ರ ಖುರಾನನ ಪುಸ್ತಕದ ಪ್ರತಿಯನ್ನು ಆತ ಅತ್ಯಂತ ಗೌರವದಿಂದ ತನ್ನ ಶ್ರದ್ಧಾವಂತ ಮುಸಲ್ಮಾನ ಅನುಯಾಯಿಗೆ ನೀಡ್ತಾ ಇದ್ದ. ತನ್ನ ಜನರು ಯಾರಾದರೂ ಹಿಂದೂ ಅಥವಾ ಮುಸ್ಲಿಂ ಮಹಿಳೆಯರನ್ನು ಸೆರೆ ಹಿಡಿದಿದ್ರೆ ಅವರನ್ನು ಕಾಪಾಡುವ ಸ್ನೇಹಿತರು ಯಾರೂ ಇಲ್ಲದಿದ್ದಾಗ ಅವರ ಬಂಧುಗಳು ಬಂದು ಯೋಗ್ಯವಾದ ಬಿಡುಗಡೆಯ ಹಣವನ್ನು ಕೊಟ್ಟು ಬಿಡಿಸಿಕೊಂಡು ಹೋಗುವವರೆಗೂ ತಾನೇ ಅವರ ರಕ್ಷಣೆಯನ್ನ ಎಚ್ಚರಿಕೆಯಿಂದ ಗಮನಿಸುತ್ತಿದ್ದ.
ಇದು ಶಿವಾಜಿ ಮಹಾರಾಜರ ಒಂದು ಅದ್ಭುತವಾದ ವಿಚಾರ. ಬಂಗಾಳದಲ್ಲಿ ಬಹಳ ಖ್ಯಾತರಾದಂತಹ ಕ್ರಾಂತಿಕಾರಿ ಕವಿ ಕಾಜಿ ನಜ್ರುಲ್ ಇಸ್ಲಾಂ ಒಂದು ಕಡೆ ಶ್ರೀರಾಮಕೃಷ್ಣರನ್ನು ಕುರಿತು ಬರೀತಾರೆ. ದೇವರನ್ನು ನೀವು ದೇವಾಲಯಗಳಲ್ಲಿ ಪೂಜಿಸಿದ್ರಿ, ಪ್ರೇಮ ಭರದಲ್ಲಿ ಚರ್ಚಿನಲ್ಲೂ ಪೂಜಿಸಿದ್ರಿ, ಮಸೀದಿಯಲ್ಲೂ ಪೂಜಿಸಿದ್ರಿ. ಆ ಕಾರಣದಿಂದಲೇ ಇಡೀ ಜಗತ್ತು ನೀವು ಯಾವ ಪ್ರೇಮದ ಸ್ವರೂಪವಾಗಿದ್ದೀರೋ ಅದರಿಂದ ತುಂಬಿ ತುಳುಕುತ್ತಿದೆ. ಇದು ಯಾಕೆ ಅರ್ಥ ಆಗ್ತಾ ಇಲ್ಲ ಹಿಂದೂಗಳ ಬಗ್ಗೆ ಬೇರೆಯವರಿಗೆ? ಇದನ್ನು ಬರೆದವನು ಹಿಂದೂ ಅಲ್ವಲ್ಲ, ಕ್ರಾಂತಿಕಾರಿ ಕವಿ ಕಾಜಿ ನಜ್ರುಲ್ ಇಸ್ಲಾಂ ಅದ್ಭುತವಾದ ಹಾಡನ್ನೇ ಬರೆದ ಆತ. ಆ ಹಾಡಿನ ಸಾರಾಂಶ ವಿವೇಕಾನಂದರನ್ನ ಕುರಿತು ಅದೇ ಕಾಜಿ ನಜ್ರುಲ್ ಇಸ್ಲಾಂ ಬರೀತಾನೆ, ನೀವು ನವಭಾರತಕ್ಕೆ ನವವೇದವನ್ನು ತಂದಿರಿ, ಮಾನವನಲ್ಲಿ ಅಂತರ್ಗತವಾಗಿರುವ ದೈವತ್ವವನ್ನ ಮಾಳಿಗೆಯ ಮೇಲೆ ನಿಂತು ಸಾರಿದ್ರಿ, ಜಾತಿ ಧರ್ಮಗಳ ಭೇದಗಳಿಂದ ಬಂದಿದ್ದ ಕಳಂಕವನ್ನ ತೊಡೆದು ಹಾಕಿದಿರಿ. ಆಲೋಚನೆ ಮಾಡಿ ನೋಡಿ. ಕಡೆ ಒಂದು ವಿಚಾರ ನಿಮ್ಮ ಮುಂದೆ ಇಟ್ಟು ನನ್ನ ಮಾತು ಮುಗಿಸ್ತೇನೆ. ಆಧ್ಯಾತ್ಮಿಕ ಸಾಧನಾ ಪಯಣದಲ್ಲಿ ಮೂರ್ತಿ ಪೂಜೆ ಅಂತಕ್ಕಂಥದ್ದು ಒಂದು ಪ್ರಾರಂಭಿಕ ಹಂತವೇ ಹೊರತು ಅದೇ ಅಂತಿಮ ಅಲ್ಲ. Man never moves from error to truth. He moves from truth to truth, of course from lower truth to higher truth. ಇದು ವಿವೇಕಾನಂದರ ಮಾತು. ಮೂರ್ತಿ ಪೂಜೆನ ಯಾಕೆ ಬೈಬೇಕು? ನಮ್ಮ ಹೆಸರು ಯಾರಾದರೂ ಚೆನ್ನಾಗಿ ಬರೆದು ಬಿಟ್ರೆ ಹ್ಯಾಂಡ್ ರೈಟಿಂಗ್ ನೋಡಿದ ತಕ್ಷಣ ನಮ್ಗೆ ಖುಷಿ ಆಗುತ್ತಲ್ಲ, ಯಾಕೆ? ಮೂರ್ತಿ ಪೂಜೆ. 100 ದೇಶಗಳ ನಡುವೆ ನಮ್ಮ ಫ್ಲಾಗ್ ಎಲ್ಲಾದರೂ ಹಾರ್ತಾ ಇದ್ರೆ ನಮ್ಗೊಂದು ಸಲ್ಯೂಟ್ ಹೊಡಿಬೇಕು ಅನ್ಸುತ್ತಲ್ಲ, ಯಾಕೆ? ಮೂರ್ತಿ ಪೂಜೆ. ಯಾವುದು ಶಾಂತವೋ ಅದು ಮೂರ್ತಿ ಪೂಜೆ. ಶಾಂತತೆಯಿಂದ ಅನಂತತೆಯ ಕಡೆಗೆ ಹೋಗೋದೇ ನಿಜವಾದ ಅರ್ಥದಲ್ಲಿ ಸ್ಪಿರಿಚುವಲ್ ಎವಲ್ಯೂಷನ್. ಇದನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ಜಾನ್ ಡ್ರೂಟನ್ ಅಂತಕ್ಕಂಥ ಅಮೇರಿಕನ್ ನಾಟಕಕಾರ 19ನೇ ಶತಮಾನದ ಉತ್ತರಾರ್ಧ ಮತ್ತು 20ನೇ ಶತಮಾನದ ಪ್ರಾರಂಭದಲ್ಲಿ ಜನರ ಮನೋಸ್ಥಿತಿ ಹೇಗಿತ್ತು ಅಂತ ಬರೀತಾನೆ. ಏನ್ ಹೇಳ್ತಾನೆ ಅವನು? ಡಾರ್ವಿನ್ ಗ್ರಾವಿಟೇಷನಲ್ ಫೋರ್ಸ್ ಅನ್ನು ಕಂಡುಹಿಡಿದ, ಭೌತಿಕ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸ್ಬಿಟ್ಟ. ಥಿಯರಿ ಆಫ್ ಎವಲ್ಯೂಷನ್ ಬಂತು, ತನ್ಮೂಲಕ ಮನುಷ್ಯನ ಜೀವ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸಲಾಯಿತು. ಮಾನಸಿಕ ಸಿಗ್ಮಂಡ್ ಫ್ರಾಯ್ಡ್ ಮಾನಸಿಕ ಜಗತ್ತಿನಿಂದ ದೇವರನ್ನು ಉಚ್ಚಾಟಿಸ್ಬಿಟ್ಟ. ಭೌತಿಕ, ಜೀವ ಜಗತ್ತು, ಮಾನಸಿಕ ಜಗತ್ತಿನಿಂದ ದೇವರನ್ನ ಉಚ್ಚಾಟಿಸಿದ ಮೇಲೆ ದೇವರ ಅವಶ್ಯಕತೆ ನಮಗಿಲ್ಲ. ಹೀಗೆ ಹೇಳ್ತಾ ಜಾನ್ ಡ್ರೂಟನ್, ಅಮೆರಿಕದಲ್ಲಿ ಬಹಳ ದೊಡ್ಡ ಹೆಸರು ಅಂತ. ಆದರೆ ಒಬ್ಬ ಚಿಂತಕ ಬರೀತಾನೆ, ರಾಮಕೃಷ್ಣ ವಿವೇಕಾನಂದರು ಬಂದ ಮೇಲೆ ಅವರು ಎಲ್ಲ ಧರ್ಮಗಳ ತಳಹದಿಯನ್ನು ಸ್ಪಷ್ಟವಾಗಿ ಪರಿಚಯ ಮಾಡಿಕೊಟ್ರು. ಜಗತ್ತಿನ ಉಳಿವಿಗೆ ಸನಾತನ ಧರ್ಮದ ಅನಿವಾರ್ಯತೆಯನ್ನು ಮನವರಿಕೆ ಮಾಡಿಕೊಟ್ರು. ಡ್ರೂಟನ್ನಿನ ಈ ಪ್ರಿನ್ಸಿಪಲ್ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಅನ್ನೋದನ್ನ ಸ್ಟ್ರಗಲ್ ಫಾರ್ ಎಕ್ಸ್ಪ್ಯಾನ್ಷನ್ ಅಂತ ತಿದ್ದುಪಡಿ ಮಾಡಿದ್ರು. ಅವರು ಗೆದ್ದರು. ಸ್ವಾಮಿ ವಿವೇಕಾನಂದರು ಅಮೆರಿಕಕ್ಕೆ ಹೋಗೋದಕ್ಕೆ ಮೊದಲು ಡಾರ್ವಿನ್ ವಾದಿಗಳು, ಕಮ್ಯುನಿಸ್ಟ್ ವಾದಿಗಳು, ನಾಸ್ತಿಕವಾದಿಗಳನ್ನು ಕಂಡ್ರೆ ಕ್ಯಾಥಲಿಕ್ ಧರ್ಮಗುರುಗಳು ಕೂಡ ಹೆದರ್ತಾ ಇದ್ರು. ಕೆಥಾಲಿಸಿಟಿ ಅರ್ಥಾತ್ ಧರ್ಮದ ನೈಜ ವಿಚಾರವನ್ನು ವಿವೇಕಾನಂದರು ಪಾಶ್ಚಾತ್ಯ ಜಗತ್ತಿನಲ್ಲಿ ಸಮರ್ಥವಾಗಿ ಪ್ರತಿಪಾದನೆ ಮಾಡಿದ ಮೇಲೆ ಅಲ್ಲಿನ ಧಾರ್ಮಿಕ ವ್ಯಕ್ತಿಗಳಿಗೂ ಅನಿಸ್ತಂತೆ, ಸದ್ಯ ಧರ್ಮ ಸತ್ಯ ಅಂತ ಹೇಳೋ ವ್ಯಕ್ತಿ ಇವನಾದರೂ ಬಂದಲ್ಲ ನಮ್ಮ ದೇಶಕ್ಕೆ, ಇವನ ಮಾತಿನಲ್ಲಿ ಧರ್ಮ ಯಾವುದೇ ಆಗಲಿ ಧರ್ಮ ಅನ್ನೋದು ಸತ್ಯ ಅನ್ನೋದನ್ನ ಹೇಳೋ ಮನುಷ್ಯ ಅಮೆರಿಕದ ನೆಲದ ಮೇಲೆ ಬಂದಲ್ಲ ಅಂತ ಹೇಳಿ ಅವರೆಲ್ಲ ಬಹಳ ಸಂತೋಷಪಟ್ಟರಂತೆ.